ಸ್ಟೋರಿ ಇವರು ಮತ್ತೆ ರಾಮನಾರಾಯಣ್ ಅವರು is first time ನಾನು ಅವ್ರ ಜೊತೆ ಕೆಲಸ ಮಾಡ್ತಿರೋದು. ನನ್ನ ಕೈನಲ್ಲಿ ಒಂದು ಐದು ಏನು ಐದು ಜನಕ್ಕೆ ನಾನು ಕಮ್ಮಿ ನಾನು ಎಣಿಸ್ಬೋದು. ಯಾರು ಅಂದರೆ ಇದು ಏನು intelligent in tunes, tune selection ಮತ್ತು ಮ್ಯೂಸಿಕಲಿ ಇಂಟೆಲಿಜೆಂಟ್. ಯೋಗರಾಜ್ ಭಟ್ ಅವರು, ನಾಗತಿಹಳ್ಳಿ ಚಂದ್ರಶೇಖರ್, ಮಿಲನ ಪ್ರಕಾಶ್. ಇವಾಗ ಆ ಲಿಸ್ಟ್ಗೆ ನಾನು ರಾಮ್ ನಾರಾಯಣ್ ಆ್ಯಡ್ ಮಾಡ್ಬೋದು. ಹಂಗೇನೆ ಇವರು ಟ್ಯೂನ್ ಸೆಲೆಕ್ಷನ್ ರೆಕಗ್ನೈಸ್ ಮಾಡೋದು ತುಂಬಾ ಚೆನ್ನಾಗಿದೆ, ಅವ್ರ ಜೊತೆ ಕೆಲಸ ಮಾಡೋದು. ಸೊ ಇದು ಇದು ಫೋಕ್ ಸಬ್ಜೆಕ್ಟ್, ನನಗೆ ಸೆಕೆಂಡ್ ಫೋಕ್ ಸಬ್ಜೆಕ್ಟ್ ಇದು, ಓನ್ಲಿ ಸೆಕೆಂಡ್. ಫಸ್ಟ್ ಒನ್ ಆಗಿದ್ದು ಏನು ಇವಾಗ ಏಯ್ಟೀನ್ ಇಯರ್ಸ್ ಆಯ್ತು, ಮಾತಾಡ್ ಮಾತಾಡ್ ಮಲ್ಲಿಗೆ. ಅದಾದ್ಮೇಲೆ ಇದೇನೆ ಕುಲದಲ್ಲಿ ಕೀಳು ಯಾವುದು, ಇದು ಬೇರೆ ತರ ಫೋಕ್ ಸಬ್ಜೆಕ್ಟ್ ಇದು. ಸೊ ನಾನು I am really looking forward to ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆಲ್ಲ ಮಾಡೋಕ್ಕೆ. ನಿಮ್ ಸಪೋರ್ಟ್ ಬೇಕು. ಕುಲದಲ್ಲಿ ಕೀಳು ಯಾವುದು, ಹೊಸ ಹೀರೋ, ಹೊಸ ಹೀರೋ ಆಲ್ಮೋಸ್ಟ್ ಹೊಸದು, ಹೊಸ ಹೀರೋ ಅಂತ ಹೇಳ್ಬೋದು. ಇಂಟ್ರೊಡ್ಯೂಸಿಂಗ್ ಅಂತ ಹಾಕಿದೆ ಅದರಲ್ಲಿ. ನಾವೇ ಇಂಟ್ರೊಡ್ಯೂಸ್ ಮಾಡ್ತಿರೋದು ನಮ್ಮ ಖುಷಿ. ನಿಮ್ಮಿಂದ ಎಲ್ಲ ಸಪೋರ್ಟ್ ಬೇಕು. ನೀವೇ ಎತ್ಬೇಕು ಫಿಲ್ಮ್, ಇನ್ನು ಗುಡ್ ಫಿಲ್ಮ್ ನೀವೇ ಎತ್ಬೇಕು. ನಾವೇನೋ ಮಾಡ್ತೀವಿ ಒಳ್ಳೆ ಕಾಂಟೆಂಟ್, ಬಟ್ ಆಡಿಯನ್ಸ್ ನೀವೇನೇ ಬಂದು ಎತ್ಬೇಕು, ಆವಾಗಲೇ ಅದು ಹಿಟ್ ಆಗೋದು. Thank you.
ದೃಶ್ಯ ಮಾಧ್ಯಮದವರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ನಮಸ್ಕಾರ. ಇದು ಹಳೇ ನಾಟಕದ ಕಂಪನಿ ಇರುತ್ತಲ್ಲ, ಆ ಥರ ಒಂದು ತಂಡ. ನಮ್ಮ ಬಾಸು ತಂಡದ ಅಧ್ಯಕ್ಷರು ಸರ್ ಫೋನ್ ಮಾಡಿದಾಗ ಈ ಪಾತ್ರ ನೀನು ಮಾಡ್ಬೇಕಪ್ಪ, ಚೆನ್ನಾಗಿರುತ್ತೆ ಮಾಡು ಅಂದ್ರು. ತುಂಬಾ ಖುಷಿ ಆಯ್ತು. ಮನಮೂರ್ತಿ ಸರ್ಗೆ ಇದು ಹೊಸ ಜನ, ಅದೆಲ್ಲ ಮೆಲೋಡಿ ಹಾಡುಗಳು ಜಾಸ್ತಿ. ಇಂಥ ಅದ್ಭುತವಾದ ಹಾಡನ್ನ, ಟ್ಯೂನ್ನ ಮತ್ತು ರಿದಮ್ನ ಕೊಟ್ಟಿದ್ದಾರೆ. ತುಂಬಾ thanks sir. ನಮ್ಮ ಆರ್ಕೆಸ್ಟ್ರಾ ಒಂದು ಸಾಂಗ್ ಆಯ್ತು. ನಾವು ಆರ್ಕೆಸ್ಟ್ರಾದವರು ಎಲ್ಲ ಬಂದು ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ನಾವು ಒಂಥರ ತವ್ರ ಮನೆಯಿಂದ ಬಂದಂಗ ಆಗ್ಬಿಡುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ನಾವು ಆ ಟೈಮಲ್ಲಿ ಕಾಯ್ತಾ ಇದ್ವಿ ರಿಲೀಸ್ ಆದಾಗ, ಲೇಡೀಸ್ ಸೋಲೆ ಜೆಂಟ್ಸ್ಗೆ ಮತ್ತೆ ರಾಜ್ಯೋತ್ಸವಕ್ಕೆ ಗಣೇಶಗೆ ಪಬ್ಲಿಕ್ ಸಾಂಗ್ ಯಾವ್ಯಾವ ಬರುತ್ತೆ ಅಂತ ಕಾಯ್ತಾ ಇದ್ವಿ ನಾವು, ಡ್ಯುಯೆಟ್ ಯಾವ್ದಾವ್ ಬರುತ್ತೆ ಅಂತ. ಈಗ ನನಗನ್ಸುತ್ತೆ ನೆಕ್ಸ್ಟ್ ರಾಜ್ಯೋತ್ಸವಕ್ಕೆ ಈ ಸಾಂಗು ರಾರಾಜಿಸುತ್ತೆ ಎಲ್ಲ ಸ್ಟೇಜಲ್ಲಿ ಖಂಡಿತ. ನಮ್ಮ ಆರ್ಕೆಸ್ಟ್ರಾ ಎಲ್ಲ ಇದೀವಲ್ಲ, ನಾವು ಅಲ್ಲಿಂದನೇ ಬಂದವರು, ಅದು ಒಂದ್ ಸೆನ್ಸ್ ಇರುತ್ತೆ ಆರ್ಕೆಸ್ಟ್ರಾದವ್ರಿಗೆ, ಈ ಸಾಂಗ್ ಹಿಟ್ ಆಗುತ್ತೆ ಗ್ಯಾರಂಟಿ. ಏನಪ್ಪಾ ಹೌದಾ? Thank you. ನಮಗೂ ಖುಷಿ, ಯಾಕಂದ್ರೆ ನಾವು ಅಲ್ಲಿಂದನೇ ಬಂದವರು, ಆ ಫೀಲ್ಡ್ ಇಂದಾನೆ ಬಂದವರು. ಅತ್ರಿಯವರ ಆರ್ಕೆಸ್ಟ್ರಾದಲ್ಲಿ ನನ್ನ ಮುಖ್ಯವಾಗಿ ನಾನು ಅಲ್ಲಿ ಕೆಲಸ ಮಾಡಿದ್ದು, ಜಿ ವಿ ಅತ್ರಿಯವರ ತಂಡದಲ್ಲಿ. ಅವ್ರದೆಲ್ಲ ಜಾಸ್ತಿ ಮೆಲೋಡಿ ಹಾಡುಗಳಿತ್ತು, ಪಿ ಬಿ ಶ್ರೀನಿವಾಸ್. ಈ ಸಿನಿಮಾಗೆ ಸರ್ ಯೋಗರಾಜ್ ಸರ್ ಫೋನ್ ಮಾಡಿ ಒಂದು ಕ್ಯಾರೆಕ್ಟರ್ ಇದೆ ಮಾಡಪ್ಪ ನೀವು, ತುಂಬಾ ಖುಷಿ ಆಯ್ತು ನನಗೆ. ಬಲವಾದ ಟೀಮ್ ಅನ್ನು ಕಟ್ಟಿದ್ದಾರೆ. ನಾರಾಯಣ್ ಸರ್ ಜೊತೆಲಿ ಫಸ್ಟ್ ಫಸ್ಟ್ ಪಿಕ್ಚರ್ ನಮಗೆ ಕಾಂಬಿನೇಷನ್ ಇದು. ಆಮೇಲೆ ಮನು ಅಂತೂ ಬಿಡಿ, ಅವ್ನ ಟೈಮಿಂಗೇ ಇಲ್ಲ, ಅಷ್ಟು ಕಾಡ್ಬಿಟ್ಟಿದ್ದಾನೆ ನನ್ನಂತೂ. ಅಣ್ಣ ಕಾಂಬಿನೇಷನ್ ಮಾಡ್ಬೇಕಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ ಅಂತ. ಕತೆ ಕೇಳಿದ್ಮೇಲೆ ನನಗೆ ತುಂಬಾ ಖುಷಿ ಆಯ್ತು.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೀವಿ ಸಿನಿಮಾದಲ್ಲಿ. ಬರೀ ಸಾಂಗ್ ಅಲ್ಲ, ಸೀನ್ಗಳು ಅಷ್ಟೇ, ಅಷ್ಟು ಚೆನ್ನಾಗಿತ್ತು ಸೀನ್ಗಳೆಲ್ಲ, ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ರು. ತುಂಬಾ ಖುಷಿ ಆಯ್ತು. ನಮ್ ಕೋ ಆರ್ಟಿಸ್ಟ್ಗಳು ಸುಮಾರು ಜನ ಇಲ್ಲೆಲ್ಲ ಕೂತಿದ್ದಾರೆ. ಅವರೆಲ್ಲ ಯೂಟ್ಯೂಬ್ ನಲ್ಲಿ ಒಳ್ಳೆ ರಾಜರು ಅವರೆಲ್ಲ. ಕೈ ಎತ್ತಿ ಒಂದ್ಸರಿ, ಕಾಲಲ್ಲ ಕೈ. ಹಾ ಹಾ ಇವರೆಲ್ಲರೂ ನಮ್ಮ ಕೋ ಆರ್ಟಿಸ್ಟ್ಗಳು.
ಸೋಷಿಯಲ್ ಮೀಡಿಯಾ ಬಾಂಧವರು, ಎಸ್.
ತುಂಬಾ ಚೆನ್ನಾಗಿತ್ತು ನಮ್ಮ ಟೀಮು. ನನಗಂತೂ ತುಂಬಾ ಖುಷಿ ಖುಷಿ ಕೊಟ್ಟಿದೆ. ತಬಲಾ ತಬಲಾ ನಾಣಿ ಹೋಗ್ಬಿಡಿ ಸಿನಿಮಾದ ತಮಟೆ ನಾಣಿ ಆಗೋಯ್ತು. ಅಲ್ಲೂ ಮಾತಾಡ್ತಾ ಇದ್ರು, ಏನ್ ಸರ್ ಹಿಂಗ್ ನುಡಿಸ್ತೀರ ನೀವು ತಮಟೆ ಅಂತ. ನಮ್ಗೆ ಅದು ಆಸೆ, ಅಂತ ಪಾತ್ರನೇ ಸಿಕ್ತು. ತುಂಬಾ ಖುಷಿ ಆಯ್ತು. ಒಳ್ಳೆ ಪಾತ್ರ, ಸಖತ್ ಎಂಜಾಯ್ ಮಾಡಿದೀವಿ. ಸಾಂಗು ಚೆನ್ನಾಗಿದೆ, ಟೀಮ್ ಚೆನ್ನಾಗಿದೆ, ಥೀಮು ಚೆನ್ನಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ನಮಗ್ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಮತ್ತು ಆಶೀರ್ವಾದ ನಮ್ಮ ಮೇಲೆ ಇರ್ಲಿ. ನಮಸ್ಕಾರ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.